ಶಿವಣ್ಣ ಸಿಡುಕಿದ್ದು ತಪ್ಪ, ಶಿವಣ್ಣ ಮೊದಲಿನಂತಿಲ್ಲ ಎಂಬ ತುಂಬಾ ಜನರ ಕಮೆಂಟ್ ಇದು. ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡುತ್ತಿರುವ ಅದ್ಯಾವುದೋ ವಿಡಿಯೋವೊಂದನ್ನು ನೋಡಿ ಜನ ಈ ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾರೆ. ಪ್ರೀತಿಯಿಂದ ಬಂದ ಅಭಿಮಾನಿಗಳ ಮೇಲೆ ಶಿವಣ್ಣ ಸಿಡುಕಿದ್ದಾರೆ, ಬಾಯಿಗೆ ಬಂದಂತೆ ಬೈದಿದ್ದಾರೆ ಅಂತೆಲ್ಲ ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ. ಮನುಷ್ಯತ್ವ, ಮಾನವೀಯತೆಗೆ ಅರ್ಥ ಗೊತ್ತಿರುವ ಯಾರೇ ಆದ್ರೂ ಇಂಥ ಮಾತಾಡೋದಿಲ್ಲ. ಒಂದೇ ಒಂದು ಸಲ ಯೋಚಿಸ್ಲಿ, shivarajkumar ಅವರ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಈ ಹೊತ್ತಿಗೆ ಯಾರ ಕಣ್ಣಿಗೂ ಬೀಳದಂತೆ ಅಜ್ಞಾತರಾಗಿ ಬಿಡ್ತಿದ್ರು. ಶಿವಣ್ಣನಿಗೆ ಎನರ್ಜಿ, will power ಜಾಸ್ತಿ ಎಂಬ ಮಾತುಗಳು ಏನೇ ಇರಲಿ, ಅವರು ಮನುಷ್ಯನೇ ತಾನೆ. ಕಳೆದ ಮೂರ್ನಾಲ್ಕು ವರ್ಷಗಳಲ್ಲಿ ಅವರು ನಿಜಕ್ಕೂ ಬಸವಳಿದು ಹೋಗಿದ್ದಾರೆ. ಸಹೋದರ ಪುನೀತ್ ರಾಜ್ಕುಮಾರ್ ಕಾಲವಾದ ದುಃಖದಲ್ಲಿರುವಾಗಲೇ ಅವರಿಗೆ ಅನಾರೋಗ್ಯ ಕೂಡ ಎದುರಾಯಿತು. ಕ್ಯಾನ್ಸರ್ನಂಥ ಮಹಾಮಾರಿ ಅವರನ್ನ ಹಿಂಡಿತ್ತು. ಹೊರದೇಶಕ್ಕೋಗಿ ಟ್ರೀಟ್ಮೆಂಟ್ ತೆಗೆದುಕೊಂಡು ಬಂದ್ರು. ಅದೇನು ಜ್ವರ, ನೆಗಡಿ ಇದ್ದಂಗ. ಟ್ರೀಟ್ಮೆಂಟ್ ಮುಗಿದ ನಂತರವೂ ವರ್ಷಗಟ್ಟಲೆ ಔಷಧಿಗಳನ್ನ ತೆಗೆದುಕೊಳ್ಬೇಕು. ದೇಹದೊಳಕ್ಕೆ ಹೋದ ಆ ಮೆಡಿಸಿನ್ಗಳು ಹೈರಾಣು ಮಾಡಿಬಿಡತ್ವೆ. ಅವರ ದೇಹಕ್ಕೆ ವಿಶ್ರಾಂತಿಯ ಅಗತ್ಯವಿರುತ್ತೆ. ಹೋದಲ್ಲಿ ಬಂದಲ್ಲಿ ಜನ ಮುಗಿಬಿದ್ರೆ ಅವರು ತಾನೇ ಏನ್ ಮಾಡೋದಕ್ಕೆ ಸಾಧ್ಯ? ಈ ಹೊತ್ತಲ್ಲೂ ಅವರು ಒಂದರ ಹಿಂದೆ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ. ಆರೋಗ್ಯ ಕೈಕೊಟ್ಟ ಸಂದರ್ಭದಲ್ಲೂ ಯಾವುದೇ ನಿರ್ಮಾಪಕನಿಗೆ ಅನ್ಯಾಯವಾಗದಂತೆ ನೋಡ್ಕೊಂಡಿದ್ದಾರೆ. ಆಸ್ಪತ್ರೆಯಿಂದ ಬರ್ತಾನೆ ಶೂಟಿಂಗು, ಪ್ರಮೋಷನ್ನು ಅಂತ ಓಡಾಡ್ತಾ ಇದ್ದಾರೆ. ಶಿವಣ್ಣ ಅಂದ್ರೆ ಈಗ ಬರೀ ಸ್ಯಾಂಡಲ್ವುಡ್ಗೆ ಮಾತ್ರ ಸ್ಟಾರ್ ಅಲ್ಲ, ತಮಿಳು, ತೆಲುಗಿನಲ್ಲೂ ಅವರಿಗೆ ಅಭಿಮಾನಿಗಳಿದ್ದಾರೆ. shivarajkumar ಅವರ ಅಭಿಮಾನಿ ಅನಿಸ್ಕೊಂಡವರು ಈಗ ಅವರನ್ನ ಹೆಚ್ಚು ಹಿಂಸಿಸಬಾರದು. ಅಭಿಮಾನಿಗಳಿಗಾಗಿ ಅವರು ಸಿನಿಮಾ ಮಾಡ್ತಾ ಇರೋದೇ ದೊಡ್ಡ ವಿಚಾರ. ಇಂಥದ್ರಲ್ಲಿ ಎಲ್ಲೆಂದರಲ್ಲಿ ಫೋಟೋಗಾಗಿ ಕಾಟ ಕೊಟ್ರೆ ಅವ್ರ ತಾನೇ ಏನ್ ಮಾಡೋದಕ್ಕೆ ಸಾಧ್ಯ? ಯಾರಿಗಾದ್ರೂ ಸಿಟ್ಟು ಬರುತ್ತೆ. ಅದನ್ನ ವಿಡಿಯೋ ಮಾಡಿಕೊಂಡು ತಮಗೆ ಬೇಕಾದಂತೆ ತಿರುಚೋ ದುಷ್ಟರಿಗೇನು ಕಡಿಮೆ ಇಲ್ಲ ಬಿಡಿ. ಒಬ್ಬ ಹಿರಿಯ ನಾಯಕ ನಟನ ವಿಡಿಯೋ ಹಾಕಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋದಾಗ್ಲಿ, ಮನಸ್ಸಿಗೆ ಬಂದಂತೆ ಕಮೆಂಟ್ ಮಾಡೋದಾಗ್ಲಿ ಒಳ್ಳೇದಲ್ಲ. ಇವೆಲ್ಲ ಏನೇ ಆಗ್ಲಿ, shivarajkumar ಅವರು ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡ್ಲಿ.